ಶಾರದಾ, ಶಾರದಾ, ಸ್ವಲ್ಪ ನೀರು ಕುಡಿಯೋದು ಶಾರದಾ. ಬೇಡ ಶಾಂತ, ಬೇಡ. ನೀರು ಕುಡಿಯೋಷ್ಟು ಶಕ್ತಿನೂ ನನಗಿಲ್ಲ, ಹೇಳಕ್ಕೂ ಆಗ್ತಾ ಇಲ್ಲ. ಬೆಳಗಿಂದ ಹೊಟ್ಟೆ ಕೂಳಿಲ್ಲ, ಗುಡ್ಡ ಬೆಟ್ಟ ಸುತ್ತಾಡಿ ಕಟ್ಗೆ ತಂದಲ್ಲ, ಹೊಲದಲ್ಲಿ ಕೆಲಸ ಮಾಡ್ದಲ್ಲ, ಹಿಂಗಾಗಿ ಅಮ್ಮ ನನ್ನ ತಲೆ ಸುತ್ತು, ನಂಗೆ ಹೇಳಕ್ಕಾಗ್ತಾ ಇಲ್ಲ. ಹೊಟ್ಟೆಲಿ ತಳಮಳ ಆಗ್ತಾ ಇದೆ ನನಗೆ, ಇಲ್ಲಿ ನಿಂದ್ರಕ್ಕೂ ಆಗ್ತಾ ಇಲ್ಲ, ಬಹಳ ಹೊಟ್ಟೆ ನೋವು ಆಗ್ತಾ ಇದೆ. ನನ್ನನ್ನ ದವಾಖಾನೆ ಕರ್ಕೊಂಡೋಗು ಶಾಂತ, ನಿಂಗೆ ಪುಣ್ಯ ಬರ್ತೈತಿ. ನಿನ್ ಕೈ ಮುಗಿಬೇಕಾದ್ರೆ ಕಾಲಿಗೆ ಬೀಳ್ತೀನಿ, ನಂಗೆ ಹೊಟ್ಟೆಲಿ ತರಾಸಾಗತೈತಿ. ನನ್ನ ದವಾಖಾನೆ ಕರ್ಕೊಂಡೋಗು ಶಾಂತ. ದವಾಖಾನಿಗೆ ನನ್ನ ಹತ್ರ 1 ರೂಪಾಯಿ ಇಲ್ಲ. ಕೇಳಿದ್ರೆ ಅಪ್ಪನ್ ಕೇಳಬೇಕು, ಇಲ್ಲ ಅವನ್ ಕೇಳಬೇಕು, ಅವ್ರು ಕೊಡೋದು ಇಲ್ಲ. ಇರು, ಅಣ್ಣನ್ ಕೇಳ್ತೀನಿ, ಅಣ್ಣ ಏನಂತಾನಂತ ಕೇಳೋಣ. ಹಾ, ನೀನು ಹೇಳು, ಎದ್ದು ನೀರು ಕುಡಿ. ಅಲ್ಲಿಡು, ಆಮೇಲೆ ಕುಡಿತೀನಿ. ಹಾ, ಇಲ್ಲೇ ಇಟ್ಟಿರ್ತೀನಿ, ಅಣ್ಣನ ಕೇಳ್ಕೊಂಡು ಬರ್ತೀನಿ ಇರು. ಅಯ್ ಅಣ್ಣ, ನಾನು ನಿನ್ನೆ ಕೇಳಕ್ ಬರತ್ತಿದ್ದೆ, ನೀನೇ ಬಂದಿಲ್ಲ ಇಲ್ಲಿ. ಯಾಕನ್ನ ಸಿಟ್ಟಲ್ಲಿದ್ಯಾ?
ಎಲ್ಲದಳಕ್ಕೆ ಈಕೆ ನಾವು ನಿಕಿನಿಕಿನ ನಮ್ಮ ಅಪ್ಪನ ಕಾಲ ಮೇಲೆ ಕಟ್ಟಿಗೆ ಹೋಗ್ದಾಳ, ಕಾಲು ಬಾತ್ ಬಿಟ್ಟೈತೆ ನಮ್ಮ ಅಪ್ಪಂದು. ಹೇಳಕ್ ಬರುವಾತ ಬೇಕಂತೆ ಮಾಡ್ಯಾಳಕಿ ನವನಿಕಿನೆ. ಆಕಿನ ನೀ ಒಳಗೆ ಕರ್ಕೊಂಡು ಬಂದು ಮಲಗಿಸಿದೇನ? ನಿಂದು ಭಾಳ ಐತೆ ದಿಮಾಕ ನೀ.
ಅಣ್ಣ ನೋಡ್ಕೊಂಡು ಮಾತಾಡು, ಬೇಕಂತಲ ಒಗ್ದಿಲ್ಲ ವೈನಿ, ತಲೆ ಸುತ್ತ ಬಂದೈತಿ, ಈಗಾದ್ರೂ ಹೇಳಕ್ಕಾಗತ್ತಿಲ್ಲ ಆಕಿಗೆ. ಬೆಳಗಿಂದ ಉಂಡಿಲ್ಲ ತಿಂದಿಲ್ಲ, ನಿನಗೊಂದು ಈಟ ಖಬರ್ ಐತನ? ಏನ್ ತಿನ್ನೋದೊಂದು ಈಟ ಅರಿವು ಐತಿ ನಿನಗ? ಅಲ್ಲ ಅಕ್ಕಿ ನಿನಗ ಎಷ್ಟಾದ್ರೂ ನಿನಗ ನಿನ್ನ ಕೈಲಿ ತಾಳಿ ಕಟ್ಟಿಸ್ಕೊಂಡು ಹಿಂತಿ ಎಷ್ಟಂತ ಬೈತಿರ್ತೀಯ ಅಣ್ಣ? ಯಾವಾಗ ನೋಡ್ತಿ ಯಾವಾಗ ಬೈತಿ, ಯಾವಾಗ ನೋಡ್ತಿ ಯಾವಾಗ ಹೊಡಿತಿ. ನನಗೂ ಇಷ್ಟು ದಿನ ಬುದ್ಧಿ ಇರಲಿಲ್ಲ, ನಾನು ನಿಮ್ಮ ಜೊತೆ ಸೇರಿ ಹಂಗ ಮಾಡ್ತಿದ್ದೆ. ಆದ್ರೆ ಈಗ ಮದುವೆ ಆಗಿ ಹೊಂಟಿದ್ದೀನಿ, ನನ್ನ ಜೀವನ ಹೆಂಗ ಅಂತ ಯೋಚನೆ ಬಂದೈತೆ ನನಗೆ. ಯಾಕಂದ್ರ ನಾವೇ ಇಷ್ಟು ವೈನಿ ಕಾಟ ಕೊಡತ್ತೀವಲ್ಲ, ನಾಳೆ ನನಗೆ ಎಷ್ಟು ಕಾಟ ಕೊಡಬಾರ್ದು. ನೀವು ಮಾಡಿರೋ ಪಾಪ ಎಲ್ಲಿ ನನಗೆ ತಟ್ಟು ಬಿಡುತ್ತೋ ಅನ್ನೋ ಭಯ ನನಗೆ.
ಏಯ್ ಸರಿ, ನಿನ್ಗೆ ಯಾಕೆ ಕಾಟ ಕೊಡ್ತಾರ? ಎಂತ ಒಂದೇ ನಾನು ಯಾವನ ಏನಾರ ಕಾಟ ಕೊಡ್ಲಿ, ಹಿಡಿದು ಕಾಲಕೈ ಮುರಿದು ಬರ್ತೇನೆ.
ಇಲ್ಲಿಗೆ ಬಂತ್ ನೋಡಪ್ಪ ಪಾಯಿಂಟು. ನನ್ ಯಾರಾದ್ರೂ ಹೊಡೆದ್ರ ಮಾಡಿರ ಕೈ ಕಾಲು ಮುರಿದು ಬರ್ತಾರಂತಿ. ನೀ ನೋಡಿದ್ರೆ ದಿನ ವೈನಿನ ದನಕ್ ಬಡ್ದಂಗ್ ಬಡಿತಿರ್ತಿ. ಆಕಿ ಯಾಕೋ ತಲೆ ಸುತ್ತ ಬಂದೈತೆ ಅನ್ನತ್ತಾಳ, ನೀರ್ ಕೇಳಿದ್ರು ಕುಡಿಯತ್ತಿಲ್ಲ, ಹೇಳಕ್ಕೂ ಆಗತ್ತಿಲ್ಲ ಆಕಿಗೆ. ನೀ ಹೋಗಿ ಅದು ಹೊಡೆದು ಬಿಡ್ದಿಪ್ಪ ಮಾರಾಯ, ಏನ್ ಹೇಳತಾನೆ ಅಲ್ಲಿ ಹೋಗಿ ನಾನು ಒಂದಿಟ್ಟ ಚೆನ್ನವನ್ ಕರ್ಕೊಂಡ್ ಬರ್ತೇನೆ. ಆ ಚೆನ್ನವ್ ನೋಡಿ ಅಂದ್ರ ಗೊತ್ತಾಕತಿ ಯಾಕೆ ಏನ್ ಸುಸ್ತಾಗತ್ತೈತಿ, ಏನ್ ಪಿತ್ತಾಗೈತೆ ಏನಂತೇಳಿ. ಹಾ, ಮತ್ತೆ ನೀ ಎಲ್ಲಿ ದವಾಖಾನೆ ಕರ್ಕೊಂಡು ಹೋಗ್ಲಿ, ದವಾಖಾನೆ ಕರ್ಕೊಂಡು ಹೋಗೋಣ ತಾಳ. ನೋಡಿದ್ರ ಅಪ್ಪ ರೊಕ್ಕ ಕೊಡ್ಬೇಕು, ಇಲ್ಲ ಏನ ನೀ ರೊಕ್ಕ ಕೊಡು, ನಾನೇ ಕರ್ಕೊಂಡು ಹೋಗಿ ಬರ್ತೇನೆ, ನೀ ಏನು ಕರ್ಕೊಂಡು ಹೋಗೋದು ಬೇಡ.
ಈಕೆ ನಾವು ಸರಿ ಇಲ್ಲಿಕಿನ ಈಕಿನ ದವಾಖಾನೆ ಕರ್ಕೊಂಡು ಹೋಗ್ಬೇಕಂತ ನಮ್ಮ ಅಪ್ಪನ ಕಾಲು ಮುರಿದಿಟ್ಟಾಳಲ್ಲೇ. ಸರಿ ಇಲ್ಲೊಂದಿಟ್ಟು ನೀ ಸರಿ ಇಲ್ಲೇ ಶಾಂತಿ.
ಏನಾರ ಹಾಳ ಬಾಯಿ ಬೆತ್ಕೊಂಡು ಹೋಗ್ರಿ, ನಾನಂತೂ ಕರ್ಕೊಂಡು ಹೋಗಿ ಬರ್ತಾನಕಿನ ನೋಡೋಣ, ಮುದ್ಕಿನ ಕರ್ಕೊಂಡ್ ಬರ್ತಾನೆ.
ಏನಲ್ಲೇ ಏನು ಆರಾಮ್ ಸರಿ ಬಿದ್ದಿದೆಯಲ್ಲ ಊರು ಬೋಸಡಿನ ತಂದು ಮುಂದಿಟ್ಟಂತ ನಮ್ಮ ಅಪ್ಪನ ಮೇಲೆ ಹೋಗಿ ಬೇಕಂತಲೇ ಬೇಕಂತಲೇ ಹೋಗಿ ಹೋಗ್ದಿ ಅನ್ಲೇ ಕೊಟ್ಟಿಗಿನ ಇಷ್ಟ ಮಾತಾಡಕತ್ತಾನ ಮಾತಾಡಲೇ ನಾಯಿ ಅಂತಕಿನ ನಿನ್ನ ಹೇಳೋದಿಲ್ಲಲ್ಲೇ ಹತ್ತೆ ಮ್ಯಾಲ ಹತ್ತೆ ಓದಿತೇನೆ.
ಅಮ್ಮ ಅಮ್ಮ ಹೊಟ್ಟೆ, ಅಯ್ಯೋ ಅಮ್ಮ ಹೊಟ್ಟೆ, ಅಯ್ಯೋ ದೇವ್ರೇ, ನನ್ನ ಹೊಟ್ಟೆಗೆ ಓದ್ಬಿಟ್ರಲ್ರಿ.
ಅಯ್ಯೋ ಹೊಟ್ಟೆ ಯಾಕ್ಲ ಚೀರತ? ಅಯ್ಯೋ, ಅಕ್ಕಿನ ಯಾಕೆ ಕುದಿಯತಿಲ್ಲ?
ಸುಮ್ಮನಿರ್ಬೇ, ಈಕಿನ ಒದ್ದು ಹೊಟ್ಟೆ ತಿಕ್ಕೊಬಿಡ್ತೀನಿ. ಹೊಟ್ಟೆ ಕೂಳಿಲ್ಲ ಹೊಟ್ಟೆ ಕೂಳಿಲ್ಲ ಅಂತಾಳ. ಮಾಡಿ ಮಾಡ್ತಾ ಮಾಡಿ ಮಾಡ್ತಾ ನಾಲ್ಕೈದು ಚಪಾತಿ ತಾಬಾನ್ ತುಂಬ ತಿಂದಿರ್ತಾಳೆ. ಮತ್ತೆ ಹೊಟ್ಟೆ ಕೂಳಿಲ್ಲ ಅಂತ ನಮ್ಮ ಮಾನ ಮರ್ಯಾದೆ ತೆಗಿಯಾಕತ್ತಾಳ ಗಪ್ಪರು. ಈ ಹೊಟ್ಟೆನೇ ಇಲ್ದಂಗೆ ಮಾಡ್ತಾನೆ ಗಪ್ಪರು. ಹ್ಞೂ.
ಬಿಡ್ಲಾ, ಕೊಂದಿಗಿಂದ ಬಿಟ್ಟಿ ಬಿಡ್ಲಾ. ಆ ಚೆನ್ನೋ ಬರಾಕತ್ತಾಳ ಬಿಡ್ಲಾ, ನೋಡಿನಿ ಬಾಗಲ್ದಾಗ ಬರಾಕತ್ತಾಳ ಚೆನ್ನವ್ವ. ಬಿಡ್ಲಾ, ಎದಕ್ ಕುದಿಯತಿಕಿನ?
ಹೊಟ್ಟೆ ಬಿಡದಿರ್ಬೇಕಿನ ನಮ್ಮ ಅಪ್ಪನ ಕಾಲ ಮೇಲೆ ಕಟ್ಟಿಗೆ ಹೋಗ್ತಾಳಕಿ ಬೇಕಂತ. ನಮ್ಮ ಅಪ್ಪನ ಕಾಲು ಬಾವು ಬಂದೈತಿ.
ಅಮ್ಮ, ಹೊಟ್ಟೆ, ಅಮ್ಮ ಅಮ್ಮ. ಬಿಡ್ಲಾ ಮಲ್ಯ, ಸತ್ಗಿತ್ ಹೋದ್ಲಲ್ ನೋಡ್ಲಾ ನೀ ಹೊಟ್ಟೆ ತುಳಿ ಕಡ್ತಕ್ಕ. ಅದ್ ಹೆಂಗ್ ತುಳಿಯಾತಿಲ್ಲ, ಹೊಟ್ಟೆ ಕಳ್ಳು ಸಿಕ್ಕಂಗ ಆಗತ್ತ ಆಕೆಗೆ. ಬಿಡ್ಲಾ ಮಲ್ಯ, ಬಿಡ್ಲಾ. ಬರ್ರಿ ಬರ್ರಿ ಅಮ್ಮಾರ. ಅಯ್ಯೋ, ನೀನು ಹುಚ್ಚ ಬಾಡೆ ಅಂತ ಮುಂದೆ ಇಟ್ಟಂತ. ಆ ಚೆನ್ನೋ ಬಂದ್ ಸರಿಲ್ಲ ಸರಿಲ್ಲ.
ನೀ ಹೇಳತ್ತೆ ಅಂತ ಸುಮ್ಮನೆ ಬಿಟ್ಟಾಳಕಿನ. ಅಕ್ಕಿನ ಐತಿ ಆ ಮುದಡ್ ಹೋಗ್ಲಿ, ಆಮೇಲೆ ಐತಿ ಕಿದ ಮಾರಿ ಹಬ್ಬ. ನಮ್ಮ ಅಪ್ಪನ ಕಾಲಿಗೆ ನಮ್ಮ ಅಪ್ಪನ ಕಾಲ ಮೇಲೆ ಕಟ್ಟಿಗೆ ಹೋಗ್ತಾಳ ಈಕಿ. ಈಕಿದೆಷ್ಟರ ಇದ್ದಿತ್ತು ಮಾಡ್ತಾನಿಕಿನ.
ಏ ಬಾಲ, ಈ ಕಡೆ ಹಿತ್ತಲ ಬಾಗಿಲಿಂದ ಹೋಗೋಣ ಬಾ ನಾವು. ನಾವೇನಾರ ಇದ್ದು ಅಂದ್ರ ಮತ್ ಶಾಂತಾವಾಗ ಡೌಟ್ ಬರ್ತೈತಿ. ನಡಿ ಬರ್ರಿ ಅಮ್ಮಾರ.
ನಡಿವಾ ತಂಗಿ.
ಬರ್ರಿ, ಒಂದಿಟ್ಟು ನೋಡ್ ಬರ್ರಿ ನಮ್ಮ ವೈನಿನ.
ತಂಗಿ ತಂಗಿ.
ವೈನಿ ವೈನಿ, ನೀತೈತೆ ರೀ, ಒಂದಿಟ್ಟು ನೀವು ಮ್ಯಾಲ ಹತ್ತಿ ನೋಡ್ರಲ್ಲ.
ಹಾಂ, ನೋಡ್ತಾನಿದ್ರ.
ಅಯ್ಯೋ ದೇವ್ರಿ, ಹುಡುಗಿ ಹೊಟ್ಟೆ ಹಾಕಿ ತುಳ್ದಂಗೈತಲ್ಲ. ಅಯ್ಯೋ ದೇವ್ರಿ, ಹೊಟ್ಟೆ ಹೊಟ್ಟೆ ಸಿಕ್ಕೈತಲ್ಲ ಅಯ್ಯವ್ವ. ಈಗ ನಿನ್ನ ಶಿಸ್ತ ಹೊಡೆದಾರ ಏನೋ, ಹೊಡೆದಾರ ಇವ್ರು. 60 ತಪ್ಪೈತಿ ಹುಡುಗಿಗೆ. ಅಯ್ಯೇ, ಹುಡುಗಿ ಬಾಳೆ 7 11 ಬಿಡಿದು. ಅಲ್ಲ, ಶಿಸ್ತ ಹೊಡಿಯೋಂಗೆ ಹೊಡೆದು ಅರಿವಿಲ್ದ ಹುಡುಗಿಗೆ ನೋಡಾಕ ಕರಿಯಾಕ ಬಂದಾಳಲ್ಲ ಈಕಿ. ಹ್ಞೂ, ಹೊಟ್ಯಾಗ ಏನಾಗೈತಿ? ಕೈ ಹಿಡಿದು ನೋಡ್ತಾನಿಂದ್ರ.
ಅಯ್ಯೋ, ಹುಡುಗಿ ತಾಯಿ ಆಗತ್ತಿತ್ತು, ಕೂಸ ಹೊಟ್ಯಾಗ ಸತ್ತತಲ್ಲ. ಬಾರ್ಲೆ ತುಳ್ತಾರಕಿನ. ಹ್ಞೂ, ಹೊಟ್ಯಾಗ ಕೂಸ ಸತ್ತು ಬಿಟ್ಟೈತಿ. ಇನ್ಕೆ ಗತಿ ಹೆಂಗಯ್ಯವ್ವ? ಈಕೆ ನಿನ್ನ ದವಾಖಾನೆ ಕರ್ಕೊಂಡು ಹೋಗುದ್ರ ಈಕೆ ಉಳಿದಿಲ್ಲ. ಇವ್ರು ಮುಂದೆ ಏನಾರ ಹೇಳಿರ ಏನಕ್ಕಿನ ಕೊಲ್ಲೆ ಅಂತ ಮಾಡಿದಾರ ಏನೋ. ಹ್ಞೂ, ಗೊತ್ತಾಗೋದಿಲ್ಲ. ದವಾಖಾನೆ ಕರ್ಕೊಂಡು ಹೋಗ್ರಿಲ್ಲ, ಹುಡುಗಿ ಉಳಿಲ್ಲ ಅಂತ ಹೇಳ್ಬೇಕು. ಹ್ಞೂ ಹ್ಞೂ ಅಷ್ಟು ಮಾಡ್ಬೇಕು. ಇಲ್ಲಾಂದ್ರೆ ಹುಡುಗಿನ ಕೊಂದು ಬಿಡ್ತಾರೆ ಇವ್ರು. ಇಲ್ಲಾಂದ್ರೆ ನಾನು ಕರ್ಕೊಂಡು ಹೋಗ್ಬಿಡ್ಲ ದವಾಖಾನೆಗೆ.
ಅಲ್ರಿ ಅಮ್ಮರ, ಏನು ಯೋಚನೆ ಮಾಡತ್ತೀರಿ? ಒಬ್ಬೊಬ್ರು ಒಬ್ಬೊಬ್ರು ಒಳಗೊಳಗ ಮಾತಾಡತ್ತೀರಿ. ಅದೇನಾಯ್ತು ನಮ್ಮ ವೈನಿಗೆ ಹೇಳ್ರಿ.
ನೋಡ ತಂಗಿ, ಹೊಟ್ಯಾಗ ಕೂಸು ಹೊಟ್ಟಿಲೇ ಇದ್ಲ, ಹೊಟ್ಯಾಗ ಕೂಸು ಸತ್ತೈತೆ ತಂಗಿ.
ಏನ್ ಹೇಳತ್ತೀರಿ ಅಮ್ಮಾರ ನೀವು? ನಮ್ಮ ವೈನಿ ಹೊಟ್ಟೆಲೇ ಇದ್ಲ, ಹೊಟ್ಟೆಲೇ ಇದ್ಲ, ಬೆಳಗಿಂದ ಏನು ತಿಂದಿರ್ಲಿಲ್ಲ, ಹೊಲಕ್ಕೆ ಹೋಗಿದ್ಲು. ಈಗ ಹೊಲದಿಂದ ಬಂದು ಸುಸ್ತಾಗಿ ತಲೆ ಸುತ್ತ ಬಿದ್ದೇಳ್ರಿ. ನಾನು ಒಳಗೆ ಕರ್ಕೊಂಬಂದು ಹಾಕಿ ಈಗ ನಿಮ್ಮನ್ನ ಕರೆಯಕ್ ಬಂದಿದ್ನಿ. ಹಂಗಾದ್ರ ಪಾಪ ಹೊಟ್ಟೆಲೇ ಇದ್ಲನ, ಹೊಟ್ಟೆ ಕೂಸು ಕೂಳಿಲ್ದ ಸತ್ಯ ಅಂಬಲ.
ತಂಗಿ, ನೀನು ನೋಡಿರ ನೀ ಚಲೋದಿ ಅನ್ಸಾತತಿ. ನಿನಗೆ ವಿಷಯ ಗೊತ್ತಿಲ್ಲೇನ?
ಏನ್ರಿ ಅಮ್ಮಾರ ಅದು?
ನಿಮ್ಮ ಮೊಯ್ನಿನ ಯಾರೋ ಹೊಟ್ಟಿಗೆ ಹಾಕಿ ಬಾರ್ಲೆ ತುಳಿದಾರವ. ಹ್ಞೂ, ಆಕಿನ ಬದುಕೋದು ಭಾಳ ಕಠಿಣ ಐತಿ. ಯಾಕಂದ್ರೆ ಹೊಟ್ಯಾಗ ಕೂಸು ಐತಲ್ಲ, ಸತ್ತು ಬಿಟ್ಟೈತಿ. ಹೊಟ್ಯಾಗ ಕೂಸು ಸಾಯ್ಬಾರ್ದ ಯವ್ವ, ತಾಯಿಗಳಿಗೆ ಅಪಾಯ ಐತಿ. ಹ್ಞೂ, ಬಾರ್ಲೆ ಹಾಕಿ ಹೊಟ್ಯಾಗನ ತುಳಿದು ಬಿಟ್ಟಾರು, ಜಿಬ್ಳಿಕೆ ಆಗೈತೆ ಯವ್ವ ಕೂಸ. ಹೊಟ್ಟೆ ಹಿಡ್ದು ನೋಡ್ರೆ ಗೊತ್ತಾಕತಿ. ಪಾಪ ಇಷ್ಟ ಪಿಂಡ ಆಗಿತ್ತದು, ಆ ಪಿಂಡ ಪುಡಿ ಪುಡಿ ಆದಂಗೆ ಆಗೈತಿ ಜಿಬ್ಳಿಕಿ. ಹೊಟ್ಯಾಗ ಗೊತ್ತಾಗತ್ತದ, ಕಳ್ಳ ಕಳ ಸಿಕ್ಕವು, ಲಘು ದವಾಖಾನೆ ಕರ್ಕೊಂಡು ಹೋಗ್ರಿ, ಬದುಕ್ತಾಳ, ಇಲ್ಲಾಂದ್ರೆ ಸಾಯ್ತಾಳ ನೋಡು.
ಅಯ್ಯೋ ದೇವ್ರಿ, ಏನ್ ಮಾಡ್ಬಿಟ್ಟಾರ ಇವ್ರು?
ನಾನು ನಿಮ್ಮನ್ನ ಕರೆಯಕ್ ಬರುವಾಗ ನಮ್ಮ ಅಣ್ಣ ಒಳಗೆ ಬಂದಿದ್ದಂಗಾರ. ಹ್ಞೂ, ಏನ್ರ ಮಾಡ್ಯ ನಾನು. ಅಮ್ಮಾರ, ಒಂದಿಟ ನಿಮ್ಮ ಮನ್ಯಾಗ ಯಾರ ಗಂಡು ಮಕ್ಳಿದ್ರ ಒಂದಿಟ್ಟು ದವಾಖಾನೆ ಕರ್ಕೊಂಡು ಹೋಗಕ್ ಸಹಾಯ ಮಾಡ್ತಾರನ. ಇವ್ರು ಯಾರು ಬರೋದಿಲ್ರಿ.
ಹ್ಞೂ, ನಡಿ ವಾ ನಡಿ, ನಮ್ದು ಚಕಡೆ ಐತಿ, ಚಕಡೆ ಹಾಕೊಂಡು ನಡಿ.
ಹ್ಞೂ ರೀ ಅಮ್ಮಾರ, ನಡೀರಿ.
ನಾನು ನನ್ನ ಮಗನ ಹೇಳ್ತಾನವ, ನಾನು ಹೇಳಿ ಒಂದಿಟ ಇದನ್ನ ಮಾಡ್ಕೋತಾನೆ ಪಾಪ ಹುಡುಗಿಗೆ, ಹೊಟ್ಟಿಗೆ ಏನಿಲ್ಲ ಅಂಬಲ್ಲ ಮಾಡ್ಕೋತಾನೆ ಗಂಜಿ ಏನು ತೊಗೊಂಡ ಬರ್ತಾನೆ ನಡಿ. ನಾನು ಅತ್ತ ಬರ್ತಾನೆ, ನೀವು ಬಾ ಇದನ್ನ ಮಾಡ್ಕೊಂಡು ಬಾ. ಈಕಿಗೆ ಒಂದು ಬೇರೆ ಸೀರೆ ತೊಗೊಂಬಾವ.
ಹ್ಞೂ ರೀ ಅಮ್ಮಾರ. ಯವ್ವ ಯವ್ವ ಏನ ನಡಿಲ ಹುಚ್ಚು ಮಲ್ಯ ಕರಿಯಾತ ನೋಡಿ ಈಕಿ. ಇವು ಇತ್ತೀಚೆಗೆ ಈಕಿ ನನ್ನ ಮಗಳದೈತಲ್ಲ ಭಾಳ ದಿಮ್ಮಕ್ಕಾಗತ್ತತಿ. ಏನೋ ಮದುವೆ ಆಯ್ಕೊಂಟ ಸುಮ್ಮನದಾನೆ, ಈಕಿ ಈಕಿ ಪರಾನ ಮಾತಾಡತ್ತಾಳ. ಹೊಟ್ಟಿಗೆ ಅನ್ನ ತಿಂತಾರ, ಶಗನ ತಿಂತಾರ ಏನ? ಯಾಕೆ ಬಡ್ದಿ ವೈನಿನ? ನಾ ಕರಿಯಾಕ ಹೋಗ್ಬಾರ್ದ ಇತ್ತ ಆಕಿಗೆ ಅರಿವು ಇಲ್ಲ ಅನ್ನೋದು ಗೊತ್ತಿದ್ದು ಆಕಿನ ಜಾಡಿಸಿ ಒದ್ದಿದೆ ಹೊಟ್ಟಿಗೆ. ಏನಾಗೈತಿ ನಿನಗ? ನಿನ್ನ ಕೂಸಿಗೆ ತಾಯಿ ಆಗತ್ತಿದ್ಲಕ್ಕಿ. ಏನ್ ಹೇಳತ್ತಿಲಿ?
ಏನು ಹೇಳತ್ತೀವ? ಆಕೆ ತಾಯಿ ಆಗತ್ತಿದ್ಲ?
ಹ್ಞೂ ಏನ, ಆಕಿ ತಾಯಿ ಆಗತ್ತಿದ್ಲಂತ. ನೀನು ಜಾಡಿಸಿ ಒದ್ದದಕ್ಕ ಹೊಟ್ಯಾಗ ಕೂಸ ಸತ್ತದ. ನೀ ಮಾಡೋ ರೀತಿಯಲ್ಲ, ಅದಕ್ಕೆ ಆಕಿಗೆ ಹೊಟ್ಟೆ ಕುಳಿದಕ್ಕ ತಲೆ ಸುತ್ತ ಬಂದು ಬಿದ್ದಾಳ. ನಿನ್ನ ವಂಶದ ಕುಡಿನ ನೀನೇ ಕಳ್ಕೊಂಡೆಲ್ಲೋ. ನೀನು ಮಾಡೋ ರೀತಿ ಐತಲ್ಲ, ಅಪ್ಪನ ಮೇಲೆ ಕಾಲು ಬಿದ್ರೆ ಅಪ್ಪ ಏನು ಸತ್ತು ಹೋಗಿದ್ದೇನ? ಇಲ್ಲಲ್ಲ. ಆದ್ರೆ ಪಾಪ ವೈನಿಗೆ ಈ ರೀತಿ ಹೊಟ್ಟಿಗೆ ಜಾಡಿಸಿ ಒದ್ದಿಯಲ್ಲ, ಹೊಟ್ಟಾಗಿನ ಕೂಸು ಜಿಬ್ಬಳಿಕೆ ಆಗೈತಂತ. ಈಗ ಚೆನ್ನಾಗಿ ನೋಡಿ ಹೇಳಿರು, ಈಗ ದವಾಖಾನೆ ಕರ್ಕೊಂಡು ಹೊಂಟೇವಿ, ಕರ್ಕೊಂಡು ಹೋಗಕ್ ಬರ್ತೀವೋ ಏನಿಲ್ಲೋ ಹೇಳ್ಬಿಡು. ಇಲ್ಲಂದಿ ನೀವು ಹಿಂಗ ಮಾಡಕತ್ರ ಅಂದ್ರೆ ನಾನು ನೋಡು ನಾಳೆ ಮದುವೆನಾಗಲ್ಲ. ಯಾಕಂದ್ರೆ ಇದೇ ಪರಿಸ್ಥಿತಿ ನನಗೂ ಬರ್ತೈತಂತ ಅನ್ಕೊಂಡ್ಬಿಟ್ಟೆನ. ನನಗಿಲ್ಲಿ ನೀವು ಈಕಿನ ಮಾಡೋದು ನೋಡಿ ನನಗೆ ಅಂಜಿಕೆ ಬರತೈತಿ ಮದುವೆ ಆಗಕ್ಕ. ನಾ ಮಾತ್ರ ಮದುವೆ ಆಗೋದಿಲ್ಲ. ನೀವು ಹಿಂಗೆ ಮಾಡಕತ್ರಿ ನಾ ಮದುವೆ ಆಗೋದಿಲ್ಲ. ನಾವು ಹಿಂಗೆ ಯಾಕೆ ಮಾಡ್ತಾವ? ಏನು ಮಾಡಿಲ್ಲ ನಾವು, ಆಕಿನ ಹೊಡೆದೇನೆ ಇಲ್ಲ. ತಾನ ಏನ್ರ ತಲೆ ತಿರುಗಿ ಮತ್ತೆ ತೆಳಗ್ ಬಿದ್ದಿರ್ಬೇಕು. ನನ್ನ ಮಗ ಮ್ಯಾಲೆ ಹಾಕಿದ್ದ ಅಟ್ಟ. ಸುಳ್ಳು ಮಾತಾಡಬೇಡ್ಬೆ. ಹೊಟ್ಟಿಗೆ ಚಪ್ಪಲದು, ಚಪ್ಪಲ್ ಅಂತಾನೆ, ಕಾಲದು ಬಾರ್ ಮುಡಿದಾವ. ಹಿಂಗ ಹೊಟ್ಟಿ ಹೆಂಗ ತುಳ್ದಾರಲ್ಲ ಹಂಗ ಬುರು ಬುರು ಉಬ್ಬೈತಕಿದ ಹೊಟ್ಟಿ. ಮೊದ್ಲ ಮೆದು ಚರ್ಮ ಉಬ್ಬಿಟ್ಟೈತಿ. ನೀವು ಮಾಡೋ ಆಟ ಐತಲ್ಲ, ಯಾರಾದ್ರೂ ಆಗಿದ್ರೆ ಈಗ ನಿಮ್ಮನ್ನ ಜೈಲ್ಗೆ ಹಾಕಿಸ್ತಿದ್ರು. ನಾನಂತ ಸುಮ್ಮನೆ ಬಿಟ್ಟಿದ್ದೀನಿ. ಎಟ್ಟಾದ್ರೂ ನನ್ನ ತಾಯಿ ನಮ್ಮನ್ನ ಅಂತೇಳಿ ನೋಡಿ. ಅಣ್ಣ ಕರ್ಕೊಂಡು ನಡಿ ದವಾಖಾನಿಗೆ.
ಹ್ಞೂ, ನಾ ಮಾಡಿದ ತಪ್ಪಾಯ್ತು ಶಾರದಾ, ನಾ ತುಳಿಬಾರ್ದಾಗಿತ್ತು. ನನ್ನ ಮಗು ನಾನು ಕೊಂದ. ಅಯ್ಯೋ ದೇವ್ರೇ. ಹಾಂ,
ಕರ್ಕೊಂಡು ನಡಿ ಹಂಗಾರ.
ವನ ಕರ್ಕೊಂಡು ಹೋಗಿ ಬರ್ತಾನೆ ಬೇ.
ಹೊಟ್ಟೆಗಿನ ಮಗು ಸತ್ತೋಯ್ತಾ? ಗೊತ್ತಿತ್ತು ನನಗೆ ಕೊಟ್ಟಿಲ್ಲ ಅದಾಳ ಅಂತೇಳಿ. ಆಕೆ ತಲೆ ಯಾವಾಗ ಸುತ್ತ ಬಂದೈತೆ ಅಂದ್ಲಲ್ಲ, ಆಗ ಗೊತ್ತಾತ್ ನನಗೆ ಈಕಿಗೆ ಪಿತ್ತಾಗಿಲ್ಲ, ಹಾಂ ಈಕಿಗೆ ಏನೋ ಐತಂತೇಳಿ. ಈಕೇನ್ರ ಹೊಟ್ಟಿಲ್ಲ ಆಳ ಅಂದ್ರೆ ಬರೀ ಈಗ ಹೊಟ್ಟಿಲೆ ಆಗಿದ್ಲು, ಹೊಟ್ಟೆಗಿನ ಕೂಸು ಸತ್ತತಂದ್ರೆ ನನ್ನ ಮಗನ ಮೋತಿ ಹಿಂಗಾಗೈತಿ. ಏನಾದ್ರ ಈಕೆ ಹೊಟ್ಟಿಲೆ ಅದಾಳ ಅಂತ ಅಂದಿದ್ರ ಅವ.
ಅವ ಆಕಿನ ಮೇಲೆ ಪ್ರೀತು ಕರಿತಿತ್ತ. ಅವಾಗ ನನ್ನ ಮಗ ಅಕ್ಕಿ ಮಾತು ಕೇಳಕ್ಕೆ ಶುರು ಮಾಡ್ತಿದ್ದ. ಅಕ್ಕಿ ಮಾತು ಕೇಳಿ ಎಲ್ಲರೂ ಮನೆ ಬಿಟ್ಟು ಹೋಗಿದ್ರೆ ನಾ ಏನು ಮಾಡಲಿ? ನನ್ನ ಮಗಗ ಮಕ್ಕಳಾಗಬಾರ್ದು, ಆದರೂ ಹೆಣ್ಣು ಹುಟ್ಟಬೇಕು. ಫಸ್ಟ್ನೇದು ಏನಾರ ಗಂಡು ಹುಟ್ಟುಬಿಟ್ಟಿದ್ರೆ ನೋಡೋಣ. ಎರಡನೇದು ಗಂಡು ಹುಟ್ಟಿರು ಬಿಡು ಮಗಳಲ್ಲ. ಈಕಿಗೆ ಬರೀ ಹೆಣ್ಣ ಆಗ್ಬೇಕ, ಗಂಡ ಆತು ಆಸ್ತಿ ಎಲ್ಲ ಅವ್ನು ಹೊಕ್ಕತಿ. ನನ್ನ ಗಂಡ ಕೊಡೋದಿಲ್ಲ ಮತ್ತ. ಇವರಿಬ್ಬರನ್ನ ಹೆಂಗೆ ಆಟ ಆಡಿಸ್ತಾನೆ ನೋಡುವಂತೆ. ಒಬ್ಬರ ಕಮೆಂಟ್ ಮಾಡಿದ್ರು, ಅವ್ರು ಕಮೆಂಟ್ ಮಾಡಿರೋದು ಒಳ್ಳೇದ. ಅವ್ರ ಪಾಪ ಗೊತ್ತಿಲ್ಲ ಅನ್ಸತ್ತೆ. ನಾನು ಮೊದಲನೇಯಿಂದ ಒಂದು ಹೆಣ್ಣಿನ ನೋವಿನ ಕಥೆನ ನೋಡ್ಕೊಂತ ಬನ್ನಿ, ನಿಮಗೆ ಗೊತ್ತಾಗತ್ತೆ ರೀ. ಮಧ್ಯೆ ಬಂದು ಮಾತಾಡೋದಕ್ಕೆ ಬೇಜಾರು ಮಾಡ್ಕೋಬೇಡಿ. ಅವ್ರು ಕೇಳಿದ್ರು ಅತ್ತೆಗೆ ಮತ್ತು ಕಲಾವತಿಗೆ ಮಾವನಿಗೆ ಬುದ್ಧಿ ಕಲಿಸಿ ಅಂತ. ಇದು ನಿತ್ಯ ಜೀವನದ ಕತೆ ರೀ. ಅಂದ್ರೆ ಜೀವನದಲ್ಲಿ ನಡೆದಂಥ ಸತ್ಯ ಘಟನೆ ಇದು. ಅದನ್ನು ನಾನು ಮಾಡ್ತಾ ಇರೋದು. ಇದು ಒಬ್ಬರ ಜೀವನದಲ್ಲಿ ಆಗಿರೋಂಥ ಘಟನೆ ಇದು. ಇದನ್ನು ಬದಲಾಯಿಸೋಕೆ ಬರಲ್ರಿ. ಅತ್ತೆ ಮಾವನಿಗೆ ಆಗಲಿ ನಾದ್ನಿಗೆ ಆಗಲಿ ಬುದ್ಧಿ ಕಲ್ಸಕ್ಕೆ ಬರೋದಿಲ್ಲ ರೀ ಇದರಲ್ಲಿ. ಯಾಕಂದ್ರೆ ಇನ್ನೂ ತನ ಆದ್ರೂ ಅತ್ತಿ ಕೆಟ್ಟ ಅದಾಳ. ಆದ್ರೆ ಅತ್ತೆ ಹತ್ರ ಶಾರದಾ ಇಲ್ಲ. ಮುಂದೆ ನಿಮಗೆ ಗೊತ್ತಾಗುತ್ತೆ ರೀ, ನೋಡ್ತಾ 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 ಗೊತ್ತಾಗುತ್ತೆ ನಿಮಗೆ ಒಂದು ಸ್ಟೋರಿ. ನೋಡ್ತಾ ಹೋಗ್ರಿ. ನೀವು ಕೇಳಿದ್ದಕ್ಕೆ thanks ರೀ. ಹಂಗೆ ಎಲ್ಲರೂ ಜಾಸ್ತಿ ಜಾಸ್ತಿಯಾಗಿ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much ಎಲ್ಲರಿಗೂ. ನನಗೆ ಈ ವ್ಯೂಸು ಚೆನ್ನಾಗಿ ಬರ್ತಾಯಿದೆ, ಸೊ ಇನ್ನೂ ಹೆಚ್ಚಾಗಿ ವ್ಯೂಸ್ ಬರಲಿ ಅಂತ ನಾನು ಅನ್ಕೋತೀನಿ. ಎಲ್ಲರಿಗೂ thank you so much. Please subscribe ಮಾಡ್ಕೊಂಡು ನೋಡಿ. ಯಾರು ವಾಂತಿ ಮಾಡಕತ್ತಾರ ಯಪ್ಪ? ಯಾರದು ವಾಂತಿ ಮಾಡೋರು? ಯಾರು ಅದು? ಯವ್ವ, ಅದು ಪಿತ್ತಾಗಿತ್ತು ಬೇ, ಅದಕ್ಕೆ ನನಗೆ ವಾಂತಿ ಆಗತೈತಿ, ತಡ್ಕೊಳಕ್ ಆಗ್ಲಿಲ್ಲ, ಅದಕ್ಕೆ ವಾಂತಿ ಮಾಡತ್ತೀನಿ. ಪಿತ್ತಾಗಿತ್ತ ವಾಂತಿ ಮಾಡತ್ತೀಯ? ಅವ್ವ ನಮ್ಮವ್ವ, ಈಗಾರ ಹೇಳಿದ್ರ ನಿಮ್ಮನ್ನ ಆ ಹೆಣ್ಣನ್ನ ದವಾಖಾನೆ ಕರ್ಕೊಂಡು ಹೋದ, ಅವಾಗಾದ್ರೂ ನಿನ್ನೂ ಕರ್ಕೊಂಡು ಹೋಗಿದ್ನಲ್ಲ. ನನ್ನ ಮಗಳ ವಾಂತಿ ಮಾಡತಿ ಯಾಕವ್ವ, ಏನಾಯ್ತು, ಏನ್ ತಿಂದಿ ಅಂತದು ಪಿತ್ತಾಗುವಂಥದ್ದು? ಏನು ತಿಂದಿಲ್ ಬೇ, ಹರಿಯಾಗಡೆ ಶಾವಿಗೆ ಪಾಯಸ ತಿಂದಿನಿ, ಚಪಾತಿ ತಿಂದಿನಿ. ಅದು ಇಲ್ಲಿ ಹಿತ್ಲಾಗಟ ಗಾರೆಗಾರ ಬಂದಿದ್ದಲ್ಲ, ಗಾರೆಗಾರ ತೊಗೊಂಡಿನಿ, ಭತ್ತ ಕೊಟ್ಟು ಹಂಗೆ ಹುಂಚೆಯನ್ನು ಒಣಗಾಕಿದ್ರು ಬಾಜುದಾರು, ಹುಂಚೆ ಅಂತ ತಿಂದಿನಿ. ಅದೆಲ್ಲ ಕೂಡಿ ಹೊಟ್ಯಾಗ ತಳಮಳ ತಳಮಳ ಆಗತ್ತಿತ್ತು. ನಾನು ಬಟ್ಟೆ ಹಾಕಿ ಬಟ್ಟೆ ಹಾಕಿ ವಾಂತಿ ಮಾಡ್ಕೊಂಡು ಬಿಟ್ಟಿನಿ. ಯಾಕೋ ಭಾಳ ಸಂಕಟ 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 ಆಗತೈತಿ, ಒಂದೀಟನ್ನು ಸಮಾಧಾನ ಆಗತ್ತಿಲ್ಲ. ಅದಕ್ಕೆ ನಾನು ಸಾಕಟ್ಟು ಬಟ್ಟ ಗಂಟ್ಲಕ್ಕೆ ಬಟ್ಟ ಹಾಕೊಂಡು ವಾಂತಿ ಮಾಡ್ಕೊಂಡೆವ. ಹೌದಾ? ಸರಿ ನಡಿ, ನಿನಗೆ ಒಂದಿಟ ಕಷಾಯರ ಮಾಡಿಕೊಡ್ತೇನೆ, ಕುಡಿಯಂತೆ. ಹಂಗೇನಾರ ಕಮ್ಮಿ ಆಗ್ಲಿಲ್ಲ ಅಂದ್ರೆ ಸಂಜೆ ಮುಂದೆ ನಿಮ್ಮ ಅಣ್ಣನ ಕರ್ಕೊಂಡು ದವಾಖಾನೆಗೆ ಹೋಗುವಂತೆ. ಹ್ಞೂ ಬೇ, ನಾ ಇಲ್ಲೇ ಒಂದಿಟ್ಟು ಹಿತ್ಲಾಗ ಗಾಳಿ ಕೊಂಡಿರ್ತೇನೆ, ನಂಗೆ ಸಮಾಧಾನ ಆಗ್ವತ್ತು. ನೀವು ಒಂದಿಟ್ಟು ಹೋಗಿ ನಂಗೆ ಕಷಾಯ ಮಾಡ್ಕೊಂಡು ಬಾರಬೇ. ಹ್ಞೂ, ಮಾಡ್ಕೊಂಬರ್ತೇನೆ ನೀರು. ಅಯ್ಯೋ, ನನಗೆ ನೋಡ್ರ ದಿನಕ್ಕೆ ದಿನ ಹೆಚ್ಚಾಗತ್ತಾವ. ಈಗ ನೋಡ್ರಿ 2 ತಿಂಗಳು ಆಗಕ್ಕೆ ಬಂತು, ವಾಂತಿನೂ ಸ್ಟಾರ್ಟ್ ಆಗೈತಿ, ಊಟ ಹೋಗ್ವತ್ತು. ಈಗ ಅವ್ನಿಗೆ ಹೇಳಿದ್ರೆ ಅವನು ನಾನು ಏನು ಕೇಳತ್ತಿಲ್ಲ. ಏನು ಮಾಡಲಿ ನಾನು, ಹೊಟ್ಟೆ ತಿಳಿವತ್ತಲ್ಲ. ಹ್ಞೂ, ನನಗಂತೂ ಸಮಾಧಾನ ಆಗ್ವತ್ತು. ನಾನೇನು ಮಾಡಲಿ? ಹೇಗಾದರೂ ಮಾಡಿ ಅವನಿಗೆ ವಿಷಯ ಹೇಳ್ಬೇಕಲ್ಲ. ನಾನು ಅವನ ಜೊತೆ ಮಾತಾಡಬೇಕು. ಫೋನ್ ಹಚ್ಚಿದ್ರೆ ಫೋನ್ ಎತ್ತಾ ಇಲ್ಲ. ಏನು ಮಾಡಲಿ ನಾನು? ಇನ್ನೊಂದು ಥೋಡೆ ದಿನ ಬಿಟ್ರೆ ಅತ್ತ ದಿನ ಹೆಚ್ಚಾಗುತ್ತಾ ಹಂಗೆ.
ಹೊಟ್ಟೆಗಳು ಬರಕತ್ರ ಇದೇನು ಕದ್ದು ಮುಚ್ಚಿ ಆಗಕ್ಕೇನು ಬಸರು ಕದ್ದು ಮುಚ್ಚಿ ಮಾಡ್ಕೊಳಕ್ ಬರುತ್ತಾ? ಹೊಟ್ಟೆ ಬಂದ್ಬಿಡುತ್ತೆ. ನಮ್ಮ ಅವ್ವನ್ ಕೇಳಿ ಅವನ ಜೊತೆ ಮದುವೆ ಮಾಡ್ಕೊಂಡ್ಬಿಡ್ತೀನಿ ನಾನು. ಅವನ ಜೊತೆ ಮದುವೆ ಆಗೇ ಆಗ್ತೀನಿ. ಇಲ್ಲ, ನಾನೀಗ ಫೋನ್ ಹಚ್ಚಲೇಬೇಕು ಅವಂಗ. ನಾನು ಹೋಗಿ ಅಲ್ಲಿ ಕಾಯಿನ್ ಬತ್ತಿಗೆ ಹೋಗಿ ಫೋನ್ ಮಾಡಿ ಬರ್ತೀನಿ. ಮೊಬೈಲ್ನಾಗ ಮಾತಾಡ್ಕೊತ ನಿಂತ್ನಿ ಅಂದ್ರೆ ಈಗ ಹೋಗಿ ಗೊತ್ತಾಕತಿ. ಒಂದಿಷ್ಟು ಕಾಯಿನ್ ಬತ್ತಿಗೆ ಹೋಗಿ ಫೋನ್ ಹಚ್ಚಿ ನಾವು ತಾನ ಅಲ್ಲೇ ಬರ್ತಾನೆ ನಾವಿರೋ ಜಾಗಕ್ಕೆ.